ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬ ಹಾಗೆ ಕಾರ್ತಿಕ ಮಾಸದ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅತ್ಯಂತ ಶ್ರೇಷ್ಠವಾದ ಮಾಸ ಅಂತಲೇ ಹೇಳ್ಬೋದು. ಇದನ್ನು ದಾಮೋದರ ಮಾಸ ಅಂತ ಕೂಡ ಕರೀಲಾಗತ್ತೆ. ಯಾಕಂದರೆ ಈ ಒಂದು ಕಾರ್ತಿಕ ಮಾಸದಲ್ಲಿ ಅತಿ ಹೆಚ್ಚಾಗಿ ವಿಷ್ಣು, ಶಿವ ಮತ್ತು ತುಳಸಿಯನ್ನು ಪೂಜೆ ಮಾಡಲಾಗತ್ತೆ. ಹಾಗಾಗಿನೇ ಪ್ರತಿಯೊಂದು ಶುಭ ಕಾರ್ಯಕ್ಕೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋದಕ್ಕೂ ಈ ಕಾರ್ತಿಕ ಮಾಸ ತುಂಬಾ ಶ್ರೇಷ್ಠವಾದ್ದು. ಅದರಲ್ಲಿ ಪೂಜೆ, ವ್ರತಗಳು ಹಾಗೆ ದಾನ ಇದೆಲ್ಲದಕ್ಕೂ ಕೂಡ ತುಂಬಾ ಮಹತ್ವ ಇರೋದ್ರಿಂದ ಈ ಕಾರ್ತಿಕ ಮಾಸವನ್ನು ಯಾವ ರೀತಿ ಆಚರಣೆ ಮಾಡಬೇಕು ತುಂಬ ಸರಳವಾದ ವಿಧಾನದಲ್ಲಿ, ತಿಳಿದು ತಿಳಿದೇ ಏನೇನೋ ತಪ್ಪುಗಳನ್ನ ಪ್ರತಿದಿನ ನಾವು ಮಾಡ್ತಾ ಇರ್ತೀವಿ. ಅದರೆಲ್ಲದರ ಪರಿಹಾರಕ್ಕಾಗಿ ನಾವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗಬೇಕು ಅಂತಂದರೆ ಸಣ್ಣ ಸಣ್ಣ ಪರಿಹಾರಗಳನ್ನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಕಾರ್ತಿಕ ಮಾಸ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆ ದೀಪಾವಳಿ ಅಮಾವಾಸ್ಯೆ ಯಾವ ದಿನ ಇರುತ್ತೆ, ಇದೆಲ್ಲದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಅಕ್ಟೋಬರ್ 20ನೇ ತಾರೀಕಿಂದ ನವೆಂಬರ್ 20ನೇ ತಾರೀಕು ತನಕ ನಮಗೆ ಕಾರ್ತಿಕ ಮಾಸ ಇರುತ್ತೆ. ಇದರಲ್ಲಿ ನಮಗೆ 4 ಸೋಮವಾರಗಳು ಸಿಗುತ್ತೆ. ಒಂದು 27ನೇ ತಾರೀಕಿಂದ 3ನೇ ತಾರೀಕು, 10ನೇ ತಾರೀಕು ಮತ್ತು 17ನೇ ತಾರೀಕು, ನವೆಂಬರ್ 3, 10 ಮತ್ತು 17. 17ನೇ ತಾರೀಕು ನಮಗೆ ಕೊನೆ ಕಾರ್ತಿಕ ಸೋಮವಾರ ಆಗಿರುತ್ತೆ. ಇನ್ನು ದೀಪಾವಳಿ ಅಮಾವಾಸ್ಯೆ ಎಲ್ಲ ಕ್ಯಾಲೆಂಡ್ರ್ಗಳಲ್ಲಿ 21ನೇ ತಾರೀಕು ಅಂತ ಕೊಟ್ಟಿದ್ದಾರೆ. ಆದರೆ ಲಕ್ಷ್ಮೀ ಪೂಜೆನ ಯಾವ ದಿನ ಮಾಡಬೇಕು ಇದನ್ನು ನಾನು ಸಪ್ರೇಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಅಮಾವಾಸ್ಯೆ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಹೇಳ್ಬಿಡ್ತೀನಿ. 20ನೇ ತಾರೀಕು ಸೋಮವಾರ ಮಧ್ಯಾಹ್ನ 3:40ಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. 21ನೇ ತಾರೀಕು ಮಂಗಳವಾರ ಸಂಜೆ 6 ಗಂಟೆಗೆ ಮುಕ್ತಾಯ ಆಗಿಬಿಡುತ್ತೆ. ಅಂದರೆ ಸಂಜೆ 6 ಗಂಟೆ ಅಷ್ಟೊತ್ತಿಗೆ ಅಮಾವಾಸ್ಯೆ ಮುಗಿದೋಗ್ಬಿಡುತ್ತೆ ಮಂಗಳವಾರ. ಹಾಗಾಗಿ ಲಕ್ಷ್ಮೀ ಪೂಜೆಗಳನ್ನ ಮಾಡುವಂಥವ್ರು ಸೋಮವಾರ ಸಂಜೆ ಕೂಡ ಮಾಡಬಹುದು, ಅಥವಾ ಮಂಗಳವಾರ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗತ್ತೆ. ಇದ್ರ ಬಗ್ಗೆ ಶುಭ ಮುಹೂರ್ತಗಳು ಮತ್ತು ಅಂಗಡಿ ಪೂಜೆ ಮಾಡುವಂಥವ್ರು, ಮನೇಲಿ ಲಕ್ಷ್ಮೀ ಕೂರಿಸಿ ಪೂಜೆ ಮಾಡುವಂಥವ್ರು ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಪ್ರೇಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಮುಂಚಿತವಾಗಿ ತಯಾರಿ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ನಿಮಗೆ ಅಮಾವಾಸ್ಯೆ ಯಾವತ್ತು ಪ್ರಾರಂಭ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೀವು ಯಾವುದೇ ವ್ರತವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಈ ಕಾರ್ತಿಕ ಮಾಸದಲ್ಲಿ ಪ್ರಾರಂಭ ಮಾಡ್ಬೋದು. ವೈಭವ ಲಕ್ಷ್ಮೀ ಪೂಜೆ ಮತ್ತು ಸಾಯಿಬಾಬನ ಪೂಜೆಗಳು, ಅಂದರೆ 9 ಗುರುವಾರ ಮಾಡುವಂಥ ಸಾಯಿಬಾಬನ ವ್ರತ, ಇದನ್ನು ನೀವು ಯಾರಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಹೇಳಿ, ನಾನು ಮುಂದಿನ ವೀಡಿಯೋದಲ್ಲಿ ಅದನ್ನು ಸಪ್ರೇಟಾಗಿ ನಿಮಗೆ ಶೇರ್ ಮಾಡ್ತೀನಿ. ತುಂಬಾ ಒಳ್ಳೆಯದು. ನಾವು ಯಾವುದೇ ಕೆಲಸನ ಮಾಡಬೇಕು ಅಂತಂದರೂ ನಮಗೆ ಗುರುಗಳ ಅನುಗ್ರಹ, ಗುರುಗಳ ಆಶೀರ್ವಾದ, ಗುರುಬಲ ಅನ್ನೋದು ಬೇಕೇ ಬೇಕು. ಹಾಗಾಗಿ ತುಂಬಾ ಬೇಗ ಫಲ ಕೊಡುವಂಥ ವ್ರತ ಇದು, 9 ಗುರುವಾರಗಳು ಮಾಡುವಂಥ ವ್ರತ. ಹಾಗಾಗಿ ನೀವು ಯಾರಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಕಮೆಂಟಲ್ಲಿ ಹೇಳಿದ್ರೆ ನಾನು ಖಂಡಿತ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಅಲ್ಲದೆ ಇದು ಚಾತುರ್ಮಾಸದ ಕೊನೆಯ ತಿಂಗಳು.
ಈ ತಿಂಗಳಲ್ಲಿ ಮಹಾವಿಷ್ಣು ಯೋಗ ನಿದ್ರೆಯನ್ನು ಮುಗಿಸಿ ಎಚ್ಚರ ಆಗುವಂಥ ಸಮಯ. ಅಲ್ಲಿಂದ ಮುಂದಕ್ಕೆ ನಮಗೆ ಎಲ್ಲ ಶುಭ ಕಾರ್ಯಗಳನ್ನ ಮಾಡೋದಕ್ಕೂ ಕೂಡ ಒಳ್ಳೆಯ ದಿನಗಳು ಪ್ರಾರಂಭ ಆಗುತ್ತೆ. ಹಾಗಾಗಿನೇ ಕಾರ್ತಿಕ ಮಾಸಕ್ಕೆ ಹೆಚ್ಚಿನ ಮಹತ್ವ ಇರುವಂಥದ್ದು. ಮತ್ತು ತುಳಸಿ ವಿವಾಹ ಕೂಡ ಈ ತಿಂಗಳಲ್ಲೇ ನಾವು ಮಾಡ್ತಾ ಇರೋದು. ಈ ಒಂದು ಕಾರ್ತಿಕ ಮಾಸದಲ್ಲಿ ಪ್ರತಿ ಸೋಮವಾರ ಶಿವನ ಪೂಜೆ, ಪ್ರತಿ ಶನಿವಾರ ಶ್ರೀನಿವಾಸನ ಪೂಜೆಯನ್ನು ಮಾಡಬೇಕು. ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಸರಳವಾದ ವಿಧಾನದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಯಾವ ರೀತಿ ಇದಕ್ಕೆ ಸಿದ್ಧತೆ ಮಾಡ್ಕೋಬೇಕು ಅಂತಂದರೆ, ಕಾರ್ತಿಕ ಮಾಸದಲ್ಲಿ ನದಿ ಸ್ನಾನ ತುಂಬ ಶ್ರೇಷ್ಠ. ಹಾಗಾಗಿ ನೀವು ಯಾವುದೇ ತೀರ್ಥಕ್ಷೇತ್ರಗಳಿಗೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ಕೋಬೋದು. ಸೂರ್ಯೋದಯ ಸಮಯದಲ್ಲಿ ನದಿ ಸ್ನಾನವನ್ನು ಮಾಡಬೇಕು. ಹಾಗೆ ದೀಪಗಳನ್ನು ಹಚ್ಚಿ ನದಿಯಲ್ಲಿ ತೇಲಿಬಿಡೋದು, ಗಂಗೆ ಪೂಜೆ ಮಾಡುವಂಥದ್ದು, ಅಲ್ಲೇ ಇರುವಂಥ ಹೆಣ್ಣು ಮಕ್ಕಳಿಗೆ ಅರಿಶಿಣ, ಕುಂಕುಮ, ತಾಂಬೂಲದ ಜೊತೆ ದೀಪಗಳನ್ನು ದಾನ ಮಾಡೋದು ತುಂಬಾ ಶ್ರೇಷ್ಠವಾದ್ದು. ಕಾರ್ತಿಕ ಮಾಸದಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನ ಮಾಡಿ, ನೀವು ಆ ಉಡುಗೊರೆ ರೂಪದಲ್ಲಿ ಅಂದರೆ ರಿಟರ್ನ್ ಗಿಫ್ಟ್ ರೂಪದಲ್ಲಿ ದೀಪಗಳನ್ನು ದಾನ ಮಾಡಿ ತುಂಬ ಒಳ್ಳೆಯದು. ಅಥವಾ ಯಾವುದಾದ್ರೂ ದೇವಸ್ಥಾನಗಳಿಗೆ, ಶಿವನ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯೇಶ್ವರನ ದೇವಸ್ಥಾನಕ್ಕೆ ದೀಪಗಳನ್ನು ದಾನ ಕೊಡೋದು, ಇದೆಲ್ಲ ಕೂಡ ತುಂಬ ಒಳ್ಳೆಯ ಫಲಗಳನ್ನು ತಂದುಕೊಡುತ್ತೆ. ಈ ತಿಂಗಳಲ್ಲಿ ಪ್ರತಿದಿನ ತುಳಸಿ ಪೂಜೆ ಮಾಡೋದು, ತುಳಸಿ ಮುಂದೆ ದೀಪ ಹಚ್ಚೋದು, ಅದ್ರ ಜೊತೆಗೆ ಪ್ರತಿದಿನ ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡೋದು, ಸೂರ್ಯನಿಗೆ ಅರ್ಘ್ಯ ಕೊಡೋದು ತುಂಬ ಒಳ್ಳೆಯದು. ಕೆಲವ್ರಿಗೆ ಇದು ಪ್ರತಿದಿನ ಅಭ್ಯಾಸ ಆಗಿರುತ್ತೆ. ಯಾರಿಗೆಲ್ಲ ಅಭ್ಯಾಸ ಇಲ್ಲ, ಈ ಕಾರ್ತಿಕ ಮಾಸದಿಂದ ಅಭ್ಯಾಸ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಪ್ರತಿದಿನ ಬೆಳಗ್ಗೆ ಸ್ನಾನ ಆದ ನಂತರ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ತಗೊಂಡು ಅದಕ್ಕೊಂದು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಸ್ವಲ್ಪ ಹೂನ ಹಾಕ್ಕೊಂಡು ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ಓಂ ನಮೋ ಸೂರ್ಯ ದೇವಾಯ ಅಂತ ಸ್ಮರಣೆ ಮಾಡಿಕೊಂಡು ಆ ನೀರನ್ನು ತುಳಸಿ ಗಿಡಕ್ಕೆ ಅರ್ಪಿಸೋದು. ನಮ್ಮ ಕಣ್ಣಿಗೆ ಕಾಣೋ ದೇವರು ಅಂದರೆ ಸೂರ್ಯ ಮತ್ತು ಚಂದ್ರ ಇಬ್ಬರೇ. ಹಾಗಾಗಿ ಹುಣ್ಣಿಮೆ ದಿನ ಚಂದ್ರನನ್ನು ಪೂಜೆ ಮಾಡಬೇಕು, ಚಂದ್ರನಿಗೆ ಅರ್ಘ್ಯ ಕೊಡಬೇಕು. ಪ್ರತಿದಿನ ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡ್ತಾ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಇದಿಷ್ಟನ್ನು ಮಾಡ್ತಾ ಬನ್ನಿ. ಅದರಲ್ಲೂ ಈ ಕಾರ್ತಿಕ್ ಮಾಸದಲ್ಲಿ ಮಾಡೋದ್ರಿಂದ ತುಂಬ ಒಳ್ಳೆಯ ಫಲಗಳನ್ನು ಪಡ್ಕೋಬೋದು. ಎಷ್ಟೋ ಜನರ ದುರಾದೃಷ್ಟನೇ ಬದಲಾಗುವಂಥ ಸಮಯ, ದುರಾದೃಷ್ಟ ಅದೃಷ್ಟವಾಗಿ ಬದಲಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಈ ಮಾಸದಲ್ಲಿ ತುಳಸಿ ಗಿಡ ಮತ್ತು ಮಣ್ಣಿನ ದೀಪಗಳು, ನೆಲ್ಲಿಕಾಯಿ ಅಥವಾ ನೆಲ್ಲಿಕಾಯಿ ಗಿಡ ಇದನ್ನೆಲ್ಲ ದಾನ ಮಾಡೋದ್ರಿಂದ ತುಂಬಾ ಶ್ರೇಷ್ಠವಾದಂಥ ಫಲ ನಮಗೆ ಸಿಗುತ್ತೆ. ತುಂಬಾ ಸುಲಭವಾದದ್ದಲ್ವ? ಈ ಮಾಸದಲ್ಲಿ ನದಿ ಸ್ನಾನ ಮಾಡಿ, ಗಂಗೆ ಪೂಜೆನ ಮಾಡಿ, ಅಲ್ಲೇ ದಡದಲ್ಲಿ ಹೆಣ್ಣುಮಕ್ಕಳನ್ನು ಕೂರಿಸಿ ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲದ ಜೊತೆ ದೀಪವನ್ನು ದಾನ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಲಕ್ಷ್ಮೀದೇವಿ ಆಶೀರ್ವಾದ ಸಿಗುತ್ತೆ. ಅಲ್ಲದೆ ನರಕಕ್ಕೆ ಹೋಗೋದ್ರಿಂದ ಕೂಡ ತಪ್ಪಿಸ್ಕೊಳ್ಬಹುದು, ಅಂದರೆ ನರಕದಿಂದ ಮುಕ್ತಿಯನ್ನು ಕೂಡ ಪಡ್ಕೋಬಹುದು. ಇದೆಲ್ಲ ಅಲ್ಲದೆ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಬಡವರಿಗೆ ದಾನ ಮಾಡಿ, ಯಾವುದಾದ್ರೂ ಆಶ್ರಮಗಳಿಗೆ ಇಂಥದಕ್ಕೆಲ್ಲ ನಿಮ್ಮ ಕೈಲಾದಷ್ಟು ಸಹಾಯನ ಮಾಡಬಹುದು. ಇದೆಲ್ಲ ತುಂಬಾ ಸರಳವಾದಂಥ ಪರಿಹಾರಗಳು. ದೀಪಗಳನ್ನು ದಾನ ಕೊಡಬೇಕು ಅಂದ ತಕ್ಷಣ ಅದಕ್ಕೆಲ್ಲ ತುಂಬ ಖರ್ಚಾಗುತ್ತೆ ಅಂತ ಅನ್ಕೋಬೇಡಿ. ಸಣ್ಣ ಸಣ್ಣ ದೀಪಗಳನ್ನು ನೀವು ದಾನ ಕೊಟ್ಟರೆ ಸಾಕು. ಒಂದು ಚಿಕ್ಕ ಕವರ್ನಲ್ಲಿ 2 ಮಣ್ಣಿನ ದೀಪನ ಹಾಕಿ ಅದ್ರ ಜೊತೆಗೆ 1 ರೂಪಾಯಿ ಕಾಯಿನು ಅಥವಾ ಒಂದು ಸ್ವಲ್ಪ ಅಕ್ಷತೆನ ಹಾಕಿ ಪ್ಯಾಕ್ ಮಾಡಿ ನೀವು ಅದನ್ನು ತಾಂಬೂಲದ ಜೊತೆ ಇಟ್ಟು ಕೊಡಬಹುದು. ಯಾಕಂದರೆ ಖಾಲಿ ದೀಪಗಳನ್ನು ಕೊಡಬಾರ್ದು.
ಹಬ್ಬ ಹತ್ತಿರ ಬರ್ತಾ ಇದ್ದ ಹಾಗೆ ಇದನ್ನೆಲ್ಲ ತಗೊಳ್ಳೋದಕ್ಕೆ ತುಂಬ ಗಡಿಬಿಡಿ ಅನಿಸುತ್ತೆ. ಹಾಗಾಗಿ ಈಗ ಸಾಕಷ್ಟು ಸಮಯ ಇರುತ್ತೆ. ನೀವು ಯಾವ ದಿನ ಫ್ರೀ ಆಗಿರ್ತೀರೋ ಹೋಗಿ ಇಂಥದನ್ನೆಲ್ಲ ತಂದಿಟ್ಕೊಳ್ಳಿ. ಸಣ್ಣ ಸಣ್ಣ ದೀಪಗಳನ್ನೆಲ್ಲ ತಂದಿಟ್ಕೊಳ್ಳಿ, ಪೂಜಾ ಸಾಮಗ್ರಿಗಳನ್ನ ತಂದಿಟ್ಕೊಳ್ಳಿ. ಅಲ್ಲದೆ ನೀವು ಯಾವುದಾದ್ರೂ ವ್ರತಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದಕ್ಕೂ ಕೂಡ ಏನೆಲ್ಲ ತಯಾರಿ ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಅಂಗಡಿ ಮತ್ತು ಮನೆಯಲ್ಲಿ ಯಾವ ಸಮಯದಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕು, ಹಾಗೆ ಯಾವ ರೀತಿ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅಲ್ಲದೆ ಪ್ರತಿ ವರ್ಷದ ಹಾಗೆ ವಿಶೇಷವಾದಂಥ ಲಕ್ಷ್ಮೀ ಪೂಜೆಯ ಸಮಯ ಅಂದರೆ ಈ ಮಾರ್ವಾಡಿಗಳು ಪೂಜೆ ಮಾಡ್ತಾರಲ್ಲ ಆ ಸಮಯದಲ್ಲಿ. ಈಗ ನಾನು ಕಳೆದ 3 ವರ್ಷದಿಂದನೂ ಕೂಡ ಈ ಒಂದು ವಿಚಾರನ ತಿಳಿಸ್ತಾ ಬಂದಿದ್ದೀನಿ. ಸಾಕಷ್ಟು ಜನ ಈ ಸಮಯದಲ್ಲಿ ಪೂಜೆ ಮಾಡಿದ್ದೀರಾ, ಪ್ರತಿಯೊಬ್ಬರು ಕೂಡ ಪಾಸಿಟಿವ್ ರಿಸಲ್ಟನ್ನು ಹೇಳಿದ್ದೀರಾ. ಈ ಎಲ್ಲ ವಿಚಾರಗಳ ಬಗ್ಗೆ ಹಂತ ಹಂತವಾಗಿ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ತೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?